ಏಜ್ ಇರೋರಿಗೆಲ್ಲ white hair ಕಾಣಕ್ಕೆ ಸ್ಟಾರ್ಟ್ ಆಗಿದೆ, ಮಕ್ಕಳಿಗೂ ಸಹ ಕಾಣಿಸ್ತಾ ಇದೆ. ನಾನಾ ಕಾರಣಗಳಲ್ಲಿ ನಾನು ಒಂದು ಕಾರಣ ಹೇಳಕ್ ಇಷ್ಟಪಡ್ತೀನಿ, ಬಿಳಿ ಕೂದಲು ಯಾಕೆ ಬರ್ತಾ ಇದೆ ಅಂತ. ಹೀಗೆ ಈ ವಿಡಿಯೋ ಕೊನೆವರೆಗೂ ನೋಡಿ, ಒಂದು ಒಳ್ಳೆಯ ಸಂದೇಶ ಕೊಟ್ಟಿದ್ದೇನೆ ನಾನು ನಿಮಗೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕೊಟ್ಟು ಕಮೆಂಟ್ ಮುಖಾಂತರ ನೀವು ನಿಮ್ಮ ಅನಿಸಿಕೆಗಳನ್ನು ತಿಳಿಸಬಹುದು. ಹಾಗೆಯೇ ನೀವೆಲ್ಲರೂ ನಮ್ಮ ಚಾನಲ್ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಸ್ಟಾರ್ಟ್ ಮಾಡೋಣವಾ? ದೊಡ್ಡವರಿಗೂ ಮೊದಲಿಗೆ ದೊಡ್ಡವರು ಮಾಡುವಂತಹ ಒಂದು ಗೊತ್ತಿಲ್ಲದಂತಹ ಒಂದು ತಪ್ಪು ಏನು ಅಂತ ಹೇಳಿದ್ರೆ, ಅವರಿಗೆ ತಿಳಿದಿರಲ್ಲ ಅದು ಏನು ಅಂತ ಹೇಳಿ. ಹಾಗೆ ಅವ್ರು ಏನು ತನ್ನ ಕೂದಲಿನ ವೈಟ್ ಹೇರ್ಸ್ನ ಮುಚ್ಚುವುದಕ್ಕೆ ಅವರು ಡೈಗೆ ಮೊರೆ ಹೋಗಿರ್ತಾರೆ. ಅವರಿಗೆ ಇದರಲ್ಲಿ ಕೆಮಿಕಲ್ ಇದೆ ಅಂತ.